ಚಿಪ್ಸ್ ಮಾಡೋ ಮಷಿನ್ ಸಿಗ್ತವೆ. ಇವಾಗ ಇದು ರೊಟ್ಟಿ ಮಾಡೋ ಮಷೀನ್, ಸೊ ಪೆಪ್ಸಿ ಮಷಿನ್ ಇದಾವೆ, ಕರ್ಪೂರ ಮಷಿನ್ ಇದಾವೆ, ಹಿಟ್ಟಿ ಮಾಡೋ ಮಷಿನ್, ಉದ್ದನ್ ಕಡ್ಡಿ ಫ್ಯಾಕ್ಟ್ರಿ. ಸೊ ಉದ್ದನ್ ಕಡ್ಡಿ ಫ್ಯಾಕ್ಟ್ರಿ ಕೂಡ ಯಾವ ತರ ಮಷಿನ್ ರೆಡಿ ಆಗ್ತಿದೆ ಅಂತ. ಒಂದೇ ಮಷಿನ್ ಅಲ್ಲಿ ಐದು ತರ ಬಿಸ್ನೆಸ್. ಸೊ ವಿದಿನ್ ಸೆಕೆಂಡ್ ಅಲ್ಲಿ ರೆಡಿ ಆಗುತ್ತೆ plates. Design design paper plate sir ಊಟದಲ್ಲಿ ಇದು ಎಲ್ಲ ರೆಡಿಯಾಗಿ ಟ್ರಾನ್ಸ್ಪೋರ್ಟ್ ಹೋಗುವಂತ ಮಾಲ್ ಇದು. ಮಹಿಳೆಯರು ಮನೆಯಲ್ಲಿ ಕುಂತು ಆರಾಮಾಗಿ ಪ್ರೊಡಕ್ಷನ್ ಮಾಡ್ಕೋಬಹುದು. ಮಷಿನ್ ಮಾರಾಟ ಅಷ್ಟೇ ಮಾಡಲ್ಲ ಸರ್, ಮಷಿನ್ ಜೊತೆ ಏನೇನ್ ಬೇಕಾಗತ್ತಲ್ವಾ ಪ್ರತಿ ಒಂದು ನಾವು ಕೊಡ್ತೀವಿ ಸರ್. ಸೊ ನಮ್ ಬಂದ್ಬಿಟ್ಟು ಸಂಜು ಕಟ್ಟೆಮನಿ ಅಂತ ನನ್ನ ಹೆಸರು. ಸೊ ನಮ್ಮ ಕಂಪನಿ ಹೆಸರು ಬಂದ್ಬಿಟ್ಟು ಪ್ರಿನ್ಸ್ ಮಷಿನರಿ, ಪ್ರಿನ್ಸ್ ಎಂಟರ್ಪ್ರೈಸ್, ಎರಡೂ ಕಂಪ್ನಿ ನಮ್ಮದೇ ಇದು. ಲಾಸ್ಟ್ ಟೈಮ್ ನಾವು ಬೆಂಗಳೂರಲ್ಲಿ ನೀವು KRUSHI MARKET video ಆಗಿತ್ತು. ಸೊ ಅಲ್ಲಿ ಬೆಂಗಳೂರು ಬ್ರಾಂಚಲ್ಲಿ ಆಗಿತ್ತು. ಇವಾಗ ಹುಬ್ಬಳ್ಳಿ ಮ್ಯಾನುಫ್ಯಾಕ್ಚರಲ್ಲಿ ಒಂದು ವಿಡಿಯೋ ಮಾಡ್ಬೇಕಂತ ನಾನು KRUSHI MARKET ಅವ್ರಿಗೆ ಕರ್ಸಿದ್ದೀನಿ. ಸೊ ಮ್ಯಾನುಫ್ಯಾಕ್ಚರ್ ನೀವು ಕಣ್ಣಾರೆ ನೋಡ್ಬೋದು, ನಮ್ಮ ಹತ್ರ ಮ್ಯಾನುಫ್ಯಾಕ್ಚರ್ ಯಾವ ಥರ ಆಗತ್ತೆ ಏನಂತ. ಸೊ ಎಲ್ಲ ನಿಮ್ಗೆ ಇವತ್ತಿನ ವಿಡಿಯೋನಲ್ಲಿ ಎಲ್ಲ ಹೇಳ್ಕೊಡ್ತೀನಿ. ಸರ್ ನಮ್ಮಲ್ಲಿ ಬಂದ್ಬಿಟ್ಟು 15,000 ಹಿಡಿದು 2 ಲಕ್ಷವರೆಗೂ ಇದಾವೆ. ನೀವು ಏನೇನು ಮಷಿನ್ ಕೇಳ್ತೀರೋ ಎಲ್ಲ ಮಷಿನ್ ಇದಾವೆ. ವಿದಿನ್ ಪೇಪರ್ ಪ್ಲೇಟ್ ಮಷಿನ್ ಇದಾವೆ, ಆಮೇಲೆ ಬಂದ್ಬಿಟ್ಟು ರೊಟ್ಟಿ ಮಾಡೋ ಮಷಿನ್ ಇದಾವೆ, ರೊಟ್ಟಿ ಮೇಕಿಂಗ್ ಮಷಿನ್ ಇದಾವೆ, ಉದ್ದಿನ ಕಡ್ಡಿ ಮೇಕಿಂಗ್ ಮಷಿನ್ ಇದಾವೆ, ಗಿರಣಿ ಮನೆಯಲ್ಲಿ ಇಟ್ಟು ಮಾಡುವಂಥ ಗಿರಣಿ ಕೂಡ ಇದಾವೆ. ಮನೆಯ ಕರೆಂಟಿಗೆ ಹೋಗುವಂಥ ಯೂಸ್ ಆಗುವಂಥ 10 by 10 room ಇದ್ರೆ ಸಾಕು, ನಿಮ್ಮ ಸ್ವಂತ ಬಿಸ್ನೆಸ್ ಮಾಡ್ಕೋಬೋದು ಸರ್. ಫ್ರೀಯಾಗಿ ನಿಮಗೆ ಮಾರ್ಕೆಟಿಂಗ್ ಬಗ್ಗೆ ಹೇಳ್ಕೊಡ್ತೀವಿ, ನಿಮ್ ಇಷ್ಟ ಆದರೆ ತಗೋಬೋದು ಸರ್. ಸರ್ ಇವಾಗ ನೋಡಿ, ರಾ ಮೆಟೀರಿಯಲ್ ಬಂದ್ಬಿಟ್ಟು ಈ ಥರ ಇರುತ್ತೆ. ಸೊ ಈ ಥರ ರಾ ಮೆಟೀರಿಯಲ್ ಇಡ್ತೀವಿ ನಾವು ಅಂತ, ಈ ಥರ ರಾ ಮೆಟೀರಿಯಲ್ ಇರುತ್ತೆ. ಸೊ ಈ ರಾ ಮೆಟೀರಿಯಲು ರೆಡಿ ಆಗುತ್ತೆ ಯಾವ ಥರ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಇಲ್ಲಿ ರೆಡಿ ಆಗಿದೆ. ಸೊ ಇದು ಫ್ರೆಶ್ ಮಾಲು. ಸೊ ಈ ಥರ ರೆಡಿ ಆಗುತ್ತೆ ಮಾಲು, ನೋಡ್ತಾ ಇರ್ಬೋದು ನೀವು ಯಾವ ಥರ ರೆಡಿ ಆಗಿದೆ ಅಂತ. ಸೊ ಭಾಳ ಈಸಿ ಕೆಲಸ ಸರ್ ಇದು. ಇದು ಮಹಿಳೆಯರು ಮನೆಯಲ್ಲಿ ಕುಂತು ಆರಾಮಾಗಿ ಪ್ರೊಡಕ್ಷನ್ ಮಾಡ್ಕೋಬೋದು, ಏನು ತ್ರಾಸಿಲ್ಲ. ಇವರು ಕೂಡ ಮಹಿಳೆಯರು ಯಾವ ಥರ ಮಾಡ್ತಿದ್ದಾರೆ ನೀವು ಕಣ್ಣಾರೆ ನೋಡ್ಬೋದು. ಸೊ ವಿದಿನ್ ಸೆಕೆಂಡಲ್ಲಿ ರೆಡಿ ಆಗುತ್ತೆ ಪ್ಲೇಟ್ಸ್. ಈ ಥರ ಮಾಲ್ ಇಟ್ರಿ, ರೆಡಿ ಆಯಿತು, ತೆಗೆಯೋದು ಇಡೋದು, ತೆಗೆಯೋದು ಇಡೋದು, ಆಮೇಲೆ ಪ್ಯಾಕಿಂಗ್ ಮಾಡ್ಬೋದು. ಕಲರ್ ಬಂದುಬಿಟ್ಟು ಯಾವ ಸೈಜ್ ಯಾವ್ದು ಬೇಕಾದ್ರೂ ಆ ಕಲರ್ ನೀವು ಮಾಡ್ಕೋಬೋದು. ಎಲ್ಲ ಕಲರಿಂದ ರಾ ಮೆಟೀರಿಯಲ್ ನಮ್ಮ ಹತ್ರ ಸಿಗುತ್ತೆ ಸರ್ ನಿಮಗೆ. ಅದನ್ನು ಕೂಡ ತೋರಿಸ್ಕೊಡ್ತೀನಿ ಬನ್ನಿ ಸರ್, ನೋಡ್ಬೋದು. ಸೊ ಯಾವ ಥರ ರಾ ಮೆಟೀರಿಯಲ್ ಇದೆ ಅಂತ ಇಲ್ಲಿ. ಸೊ ನೋಡ್ಬೋದು. ಇವಾಗ ನಿಮ್ಗೆ ಅಲ್ಲಿ ಪೇಪರ್ ಪ್ಲೇಟ್ ರೆಡಿ ಆಗ್ತಿತ್ತಲ್ಲ, ಅದು ರಾ ಮೆಟೀರಿಯಲ್.
ಈಗ ಒಂದ್ಸತಿ ನೀವು ಮಿಷಿನ್ ತಗೊಂಡೋದ್ಮೇಲೆ ಅವ್ರಿಗೆ ನೀವು ರಾ ಮೆಟೀರಿಯಲ್ ಯಾವ ತರ ಸಪ್ಲೈ ಮಾಡ್ತೀರಾ?
ಹಾಂ ಸರ್, ರಾ ಮೆಟೀರಿಯಲ್ ನಾವು ಎನಿ ಟೈಮ್ ಅವ್ರು ಟ್ರಾನ್ಸ್ಪೋರ್ಟಿಗೆ ಹಾಕ್ತೀವಿ. ಇವಾಗ ಫೋನ್ ಮಾಡ್ಕೊಳ್ಳಿ, ನಾವು ರಾ ಮೆಟೀರಿಯಲ್ ಬೇಕಂದ್ರೆ ಟ್ರಾನ್ಸ್ಪೋರ್ಟ್ ಹಾಕ್ಕೊಡ್ತೀವಿ ಸರ್.
ಈಗ ಸರ್, ಇಷ್ಟೊಂದು ಬೇಡಿಕೆ ಇದೆಯಾ ಸರ್ ಈಗ ಪೇಪರ್ ಪ್ಲೇಟ್ಗೆ ಹೊರಗಡೆ?
ಸರ್ ನೀವು ಖಂಡಿತ ನೋಡ್ತಿದ್ದೀರಲ್ಲ ಸರ್, ಭಾಳ ಬೇಡಿಕೆ ಇದೆ ಸರ್, ಭಾಳ. ಈ ಬೇಡಿಕೆ ಇದಕ್ಕೆ ಅಂತಲ್ವಾ ಟನ್ ಗಟ್ಟಲೆ ಮಾಲ್ ಇಟ್ಟಿದ್ದೀವಿ ಸರ್. ಇದು ನೋಡ್ತಿದ್ದೀರಾ ನೀವು, ಈ ಏನು ಪ್ಲೇಸ್ ಇದೆಯಲ್ಲ, ಈ ಪ್ಲೇಸ್ ಪೇಂಟಿಂಗ್ ಮಾಡೋ ಪ್ಲೇಸ್. ಇವಾಗ ಮಷಿನ್ಸ್ ಎಲ್ಲ ಇಲ್ಲಿ ಪೇಂಟಿಂಗ್ ಆಗ್ತವೆ, ಪೇಂಟ್ ಆಗಿ ಆಮೇಲೆ ಒಳಗಡೆ ಹೋಗ್ತವೆ. ಸೊ ಮಷಿನ್ಸ್ ಪೇಂಟ್ ಯಾವ ಥರ ಆಗಿದೆ ನಿಮ್ಗೆ ಕಣ್ಣಾರೆ ನೋಡ್ಬೋದು, ಇಲ್ಲಿ ಕೆಳಗಡೆ ಕಾಣುತ್ತೆ ನೋಡ್ಬೋದು, ಪೂರಾ ಪೇಂಟಿಂಗ್ ಆಗಿದೆ. ಎಷ್ಟು ಸ್ಟಾಕ್ ಇರ್ತವೆ ಅನ್ನೋ ಮಾಲ್ ಕೂಡ ತೋರಿಸ್ಕೊಡ್ತೀನಿ. ನಮಗೆಲ್ಲ ಪೇಂಟ್ ಆಗಿ ಒಳಗಡೆ ಎಷ್ಟು ಸ್ಟಾಕ್ ಮಾಡಿದ್ದೀವಿ ಅದನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ, ಲೈವ್ ಆಗಿ ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಇವಾಗ ನೋಡ್ಬೋದು, ಇವರೆಲ್ಲ ಈಗ ರೆಡಿ ಮಾಡ್ತಿದ್ದಾರೆ. ಸೊ ಮಷಿನಿಗೆ ಪಾರ್ಟ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಯಾವ ಯಾವ ಥರ ರೆಡಿ ಮಾಡಬೇಕು, ಪವರ್ ಪ್ಯಾಕು ಏನೇನಿದೆ ಅಂತ ನೀವು ಕಣ್ಣಾರೆ ನೋಡ್ಬೋದು. ಲೈವ್ ಆಗಿದೆ ಇದು, ನಾನೇನು ನಿಮಗೆ ಎಡಿಟ್ ಮಾಡಿ ತೋರಿಸ್ತಾ ಇದ್ದಿಲ್ಲ. ಸೊ ಇವೆಲ್ಲ ಡೈಸ್ಗಳು, ಮಷಿನಿಗೆ ಏನೇನು ಸೈಜ್ ಆಗುತ್ತೆ ಅಂತ ಡೈಸ್ಗಳು ಎಲ್ಲ ಇದರಲ್ಲಿ ರೆಡಿ ಇದೆ, ಸ್ಟಾಕಲ್ಲಿ ಇದೆ ಮಾಲು. ಸರ್, ಇವಾಗ ರೇಟಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಚೀಪ್ ರೇಟ್ ಇದೆ, ಚೀಪ್ ರೇಟ್ ಇದೆ. ಆಮೇಲೆ ಬಂದ್ಬಿಟ್ಟು ಇವಾಗ ನಿಮಗೆ ಹೆವಿ ಅಮೌಂಟ್ ಅಂದರೆ ನಮ್ಮದೇ ಆದ ಸ್ವಂತ ಪ್ರೊಡಕ್ಷನ್ ಮಾಡಿ ಅದು ಕೂಡ ಇದ್ದಾವೆ. ಮಾರ್ಕೆಟಿಂದ 2 ರೂಪಾಯಿ ಜಾಸ್ತಿನೇ ಇದೆ, ಬಟ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಸರ್. ನಾವು ಕ್ವಾಲಿಟಿ ಪ್ರಕಾರ ಮಾಲ್ ಕೊಡ್ತೀವಿ. ನಿಮ್ಗೆ ಯಾವ ಥರ ಕ್ವಾಲಿಟಿ ಬೇಕು ಆ ಕ್ವಾಲಿಟಿ. ಹೊರಗಿಂದ ಚೀಪ್ ಬೇಕಂದ್ರೆ ಹೊರಗಿಂದ ಮಾಲ್ ಚೀಪ್ ಕೂಡ, ಅದಕ್ಕಿಂತ ಚೀಪ್ ಮಾಲ್ ನಾವು ಪ್ರೊವೈಡ್ ಮಾಡ್ತೀವಿ ಕಸ್ಟಮರ್ಗೆ. ಸೊ ಬನ್ನಿ ಸರ್, ಇವಾಗ ನಮ್ದು ಪ್ರೊಡಕ್ಷನ್ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಂತ. ಇದು ಎಲ್ಲ ರೆಡಿಯಾಗಿ ಟ್ರಾನ್ಸ್ಪೋರ್ಟಿಗೆ ಹೋಗುವಂಥ ಮಾಲ್ ಇದು. ಅವ್ರ ಕಸ್ಟಮರ್ ಬುಕ್ ಮಾಡಿ ಟೋಟಲ್ ಆಗಿ ಒಂದೊಂದು ದಿನಕ್ಕೆ 30 30, 20 20 ಮಷಿನ್ ಸೇಲ್ ಆಗ್ತವೆ. ಸೊ ಯಾವ ಥರ ಅಂತ ಎಲ್ಲ ಪೂರ್ತಿ ಕರ್ನಾಟಕ ಅಂತ ಅಲ್ಲ, ನಮ್ಮ ಕರ್ನಾಟಕದ ಬಿಟ್ಟು ಹೊರಗಡೆ ಕೂಡ ಹೋಗ್ತವೆ. ನೋಡ್ಬೋದು ಇವಾಗ ಇದು ಉದ್ದನ್ಕಡ್ಡಿ ಫ್ಯಾಕ್ಟ್ರಿ. ಸೊ ಉದ್ದನ್ಕಡ್ಡಿ ಫ್ಯಾಕ್ಟ್ರಿ ಕೂಡ ಯಾವ ಥರ ಮಷಿನ್ ರೆಡಿ ಆಗ್ತಿದೆ ಅಂತ ಪ್ರೊಡಕ್ಷನ್ ನೋಡ್ಬೋದು, ಯಾವ ಥರ ರೆಡಿ ಆಗಿದೆ ಅಂತ ನೋಡ್ಬೋದು ಸರ್. ಇಲ್ಲಿ ಕಣ್ಣಾರೆ ಲೈವ್ ಆಗಿ ತೋರಿಸ್ತಿದ್ದೀನಿ ನಾನು. ಉದ್ದಂಗಡಿ ಫ್ಯಾಕ್ಟ್ರಿಯಲ್ಲಿ ಕೂಡ ಉದ್ದಂಕಡ್ಡಿ ಕೂಡ ನಮ್ಮ ಮಷಿನ್ ಮಾಡ್ತೀವಿ, ಸೇಲ್ ಮಾಡ್ತೀವಿ. ಇವಾಗ ಉದ್ದಂಕಡ್ಡಿ ಅಂದಾಗ ಉದ್ದಂಕಡ್ಡಿ ಮಷೀನು ಖಾಲಿ ತೋರ್ಸೋದಲ್ಲ, ಹೇಳೋದಲ್ಲ, ಬಾಯಿಂದ ಹೇಳೋದಲ್ಲ, ಕಣ್ಣಾರೆ ತೋರ್ಸ್ಕೊಡ್ತೀವಿ, ಕಣ್ಣಾರೆ ಅವ್ರಿಗೆ ಕುದಿಸ್ತೀವಿ, ಕುದಿಸಿ ಅವ್ರಿಗೂ ಕೂಡ ಒಂದು ಡೆಮೋ ರೆಡಿ ಮಾಡಕ್ ಕೊಡ್ತೀವಿ. ಸೊ ರಾ ಮಟೀರಿಯಲ್ ಕೂಡ ನಮ್ಮ ಕಡೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಇದು raw material. So raw material ಕೂಡ ನಮ್ಮ ಕಡೆ ಸಿಗುತ್ತೆ, ಅದು ಸ್ಟಿಕ್ ಕೂಡ ನಮ್ಮ ಕಡೆ ಸಿಗುತ್ತೆ. ಮಷಿನ್ ಮಾರಾಟ ಅಷ್ಟೇ ಮಾಡಲ್ಲ ಸರ್, ನಾವು ಅವ್ರ ಮಷಿನ್ ಜೊತೆ ಏನೇನು ಬೇಕಾಗತ್ತಲ್ವಾ ಪ್ರತಿ ಒಂದು ನಾವು ಕೊಡ್ತೀವಿ ಸರ್. ಪ್ರತಿ ಒಂದು ಒಂದು ಈಟ್ ಕಡ್ಡಿಯಿಂದ ಹಿಡಿದು ದೊಡ್ಡ ಕಡ್ಡಿವರೆಗೂ ನಾವೇ ಸೇಲ್ ಮಾಡ್ತೀವಿ ಸರ್, ನಾವೇ ಮಾಲ್ ಕೊಡ್ತೀವಿ. ನೀವು ಹೊರಗೆ ಹೊರಗೆ ಮಷಿನ್ ತೊಗೊಂಡಾದ್ಮೇಲೆ ನನ್ನ ರಾ ಮಟೀರಿಯಲ್ ತಗೋಬೇಕು, ಅವೆಲ್ಲ ಚಿಂತೆ ಬಿಟ್ಬಿಡಿ ಸರ್. ಚಿಂತೆ ಏನಿದೆ ಅಲ್ಲ, ನೀವು ಖಾಲಿ ಮಷಿನ್ ತೊಗೊಂಡ ನಂತರ ನಮ್ಮ ಮಾರ್ಕೆಟಿಂಗ್ ಯಾವ ಥರ ಸೇಲ್ ಮಾಡ್ಬೋದು ಅಂತ ನೀವು ಚಿಂತೆ ಅಷ್ಟೇ ಮಾಡಿ ಸರ್. ಬನ್ನಿ ತೋರಿಸ್ತೀನಿ ಸರ್. ಸರ್, ಇವಾಗ ನೋಡ್ತಾ ಇರ್ಬೋದು, ಇವತ್ತು ಕಸ್ಟಮರ್ ಬಂದಿದ್ದಾರೆ. ಇವತ್ತಂತಲ್ಲ, ರೆಗ್ಯುಲರ್ ಬರ್ತಾನೆ ಇರ್ತಾರೆ. ಇವಾಗ ಈ ಕಸ್ಟಮರ್ ಬಂದಿದ್ದಾರೆ ಇಲ್ಲಿ. ಇವೆಲ್ಲ ನಮ್ಮ ಸ್ಟಾಫ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಆ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ, ಹಿಡ್ದು ಹಿಡ್ದು ತೋರಿಸ್ತೀವಿ ಯಾವ ಥರ ಇದೆ ಏನೇನಂತ. ಒಂದೇ ಪೇಪರ್ ಪ್ಲೇಟ್ ಮಷೀನ್ ನಮ್ಮದು. ಪೇಪರ್ ಪ್ಲೇಟ್ ಯಾವ ಒಂದೇ ಮಷೀನಲ್ಲಿ 5 ಥರ ಬಿಸ್ನೆಸ್. ಸ್ಕ್ರಬ್ಬರು, ಆಮೇಲೆ ಟೂತ್ಪೇಸ್ಟು, ಕಾತಿಯ, ಅವೆಲ್ಲ ಬರೀ ಖಾಲಿ ಬಾಯಲ್ಲಿ ಅಂತ ಹೇಳೋದಲ್ಲ, ತೋರಿಸ್ತೀನಿ ಬನ್ನಿ ಸರ್. ಇವಾಗ ನೋಡ್ಬೋದು, ಇವೆಲ್ಲ ಪೇಪರ್ ಪ್ಲೇಟ್ಸ್ ಒಂದೇ ಮಷೀನಲ್ಲಿ ಆಗೋದು ಏನೇನು ಐಟಮ್ ಅಂತ ನೋಡ್ಬೋದು. ಇದು ಆಗತ್ತೆ. ಆಮೇಲೆ ಸರ್ಕಲ್ಸ್, ಅದಕ್ಕೆ ಏನು ಮಾಲ್ ಬೇಕಾಗತ್ತೆ ಅದು. ಆಮೇಲೆ design design paper plate sir, ಊಟದಲ್ಲಿ ಡಿಸೈನ್ ಡಿಸೈನ್ ಸೊ ನೋಡ್ತಾ ಇರ್ಬೋದು. ಇವಾಗ ಇಲ್ಲಿ ನೋಡ್ತೀವಿ, ಹಲ್ ತಿಕ್ಕೋದು ಬ್ರಷ್ ಕೂಡ ಒಂದೇ ಮಷೀನ್, ನಮ್ಮದೇ ಅದೇ ಪೇಪರ್ ಪ್ಲೇಟ್ ಮಷೀನಲ್ಲೇ ಆಗುತ್ತೆ. ಸೊ ಆಮೇಲೆ ಬಂದ್ಬಿಟ್ಟು ಇವಾಗ ಸ್ಕ್ರಬ್ಬರು, ಅದು ಕೂಡ ಪೇಪರ್ ಪ್ಲೇಟ್ ಮಷೀನಲ್ಲಿ ಆಗುತ್ತೆ. ಇದು ಒಂದೇ ಅಂತಲ್ಲ, ಸುಮಾರಷ್ಟು ಮಷೀನ್ ಇದಾವೆ. ಯಾವ್ಯಾವ ಮಷೀನ್ ಬೇಕೋ ಅದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ ಸರ್. ಇವಾಗ ಉದ್ದನ್ ಕಡ್ಡಿ ಮಷೀನ್ ನೋಡಿದ್ರಿ ನೀವು, ಉದ್ದನ್ ಕಡ್ಡಿ ಮಷೀನು. ಸೊ ಅದು ಕೂಡ ನೋಡ್ಬೋದು. ಇವಾಗ ಇದು ರೊಟ್ಟಿ ಮಾಡೋ ಮಷೀನು, ಹಿಟ್ಟಿ ಮಾಡೋ ಮಷೀನು, ಹಿಟ್ಟಿ ಗಿರಣಿ, ಸಣ್ಣ ಗಿರಣಿ ಬಂದ್ಬಿಟ್ಟು ಇವಾಗ ಕರ್ಪೂರ ಮಷೀನ್ ಇದಾವೆ. ಆಮೇಲೆ ಪೆಪ್ಸಿ ಮಾಡೋ ಸರ್, ಪೆಪ್ಸಿ ಮಷೀನ್ ನೋಡಿ ಇಲ್ಲಿ Pepsi machine. So Pepsi machine ಇದಾವೆ, ಪೆಪ್ಸಿ ಮಷೀನ್ ಕೂಡ ನಮ್ಮ ಕಡೆ ಸಿಗ್ತವೆ. ಆಮೇಲೆ ನಮ್ಮ ಕಡೆ ಚಿಪ್ಸ್ ಮಾಡೋ ಮಷೀನ್ ಸಿಗ್ತವೆ. ಪಾಸ್ತಾ ಮಷೀನ್ ಕೂಡ ನಮ್ಮ ಹತ್ರ ಇದಾವೆ. ಆಮೇಲೆ ಬಂದ್ಬಿಟ್ಟು ಇವಾಗ ಹಾಲು ತೆಗೆಯುವಂಥ ಮಷೀನ್ ಕೂಡ ಇದೆ ನಮ್ಮ ಹತ್ರ. ಪ್ಯಾಕಿಂಗ್ ಮಷೀನ್ ಇದಾವೆ ಕಿರಾಣಿ ಅಂಗಡಿದವ್ರಿಗೆ. ಆಮೇಲೆ ಬಂದ್ಬಿಟ್ಟು ಇವಾಗ ಎಣ್ಣೆ ತೆಗೆಯುವಂಥ ಗಾಣ, ಮನೆಯಲ್ಲಿ ಇಟ್ಟು ಮಾಡುವ ಎಣ್ಣೆ ತೆಗೆಯೋದು, ಫ್ರೆಶ್ ಎಣ್ಣೆ ತೆಗೆಯುವಂಥ ಮಷೀನ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ಸರ್. ಪ್ರತಿಯೊಂದು ಕಸ್ಟಮರ್ ಏನು ಕೇಳ್ತಾರೋ ಆ ಮಷೀನ್ ನಾವು ಖಂಡಿತವಾಗಿ ಪ್ರೊವೈಡ್ ಮಾಡ್ತೀವಿ ಸರ್. ಹುಬ್ಬಳ್ಳಿಗೆ ಬಂದರೆ ಇವಾಗ ಚೆನ್ನಮ್ಮ ಸರ್ಕಲಿಂದ ಅಲ್ಲಿ <coughs> ಓಲ್ಡ್ ಹುಬ್ಬಳ್ಳಿ ಜನ್ನತ್ ನಗರ್ ಆಟೋದವ್ರಿಗೆ ಹೇಳಿದ್ರೆ ಅವ್ರು ತಂದುಬಿಟ್ಟು ಇಲ್ಲಿ ಬಿಟ್ಬಿಟ್ಬಿಡ್ತಾರೆ. ಲಿಂಬುವಾಲ ಬಗೀಚ ನಮ್ಮ ಲೊಕೇಶನ್ ಬರುತ್ತೆ. ಇವಾಗ ಖಂಡಿತ <coughs> ಏನಾದರೂ ಕೂಡ ನಿಮ್ಗೆ ಡೌಟ್ಸ್ ಇತ್ತಪ್ಪ, ಲೊಕೇಶನ್ ಬರೋಕೆ ಡೌಟ್ಸ್ ಇತ್ತಂದರೆ ಕೆಳಗಡೆ <coughs> ಬರುವಂಥ ನಂಬರಿಗೆ ನೀವು ಖಂಡಿತ ಕಾಲ್ ಮಾಡಿ, ಅವರೆಲ್ಲ ಲೊಕೇಶನ್ ಕೂಡ ಹೇಳ್ತಾರೆ ಸರ್ ನಿಮಗೆ.